ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ ಮೂರು ಇಪ್ಪತ್ತೈದು. ಇವತ್ತು ಸಂಡೇ. ಅದೇ ರೀತಿ ಮನೆಯಲ್ಲಿ ತಮ್ಮ ನಾನು ಇರುವುದು, ಮತ್ತೆ ನಮ್ಮ ಮನೆಯ ಜೂಲಿ ಉಂಟು, ಜಾನ್ ಉಂಟು, ಮತ್ತೆ ನಾನಿದ್ದೇನೆ. ಅದೇ ರೀತಿ ನಿನ್ನೆ ರಾತ್ರಿ ಒಳ್ಳೆ ರೀತಿಯಲ್ಲಿ ಎರಡು ಗಂಟೆ ಹೊತ್ತು ಒಳ್ಳೆ ರೀತಿಯಲ್ಲಿ ಮಳೆ ಬಂದಿದೆ. ಇವತ್ತು ಕ್ಲೈಮೇಟ್ ಕೂಲ್ ಆಗಿ ಉಂಟು. ನಿನ್ನೆ ಒಂದು ಸ್ಪೆಷಲ್ ಡೇ ಆಗಿದೆ. RCB ಮತ್ತು C S K match super ಆಗಿರೋ ಮ್ಯಾಚ್. ಒಂದು ಬಾಲ್ ಇಂದ ನೂರ ಇಪ್ಪತ್ತು ಬಾಲ್ ವರೆಗೆ ಫುಲ್ ಎಮೋಷನ್ ಇತ್ತು. ಅಷ್ಟು ಎಮೋಷನ್ ಇತ್ತು, ಅಷ್ಟು ಫೀಲ್ ಆಗಿತ್ತು ಮ್ಯಾಚ್. ಸೂಪರ್ ಆಗಿತ್ತು. ಲಾಸ್ಟ್ಗೆ ನಮ್ಮ ನನ್ನ ಮೂವ್ಮೆಂಟ್ ಸೂಪರ್ ಆಯಿತು. ನಮ್ಮ ಮನೆಯಲ್ಲಿ ಹನ್ನೊಂದು ಮೂವತ್ತಕ್ಕೆ ಕರೆಂಟ್ ಹೋಯಿತು. ಒಳ್ಳೆ ರೀತಿಯಲ್ಲಿ ಗುಡುಗು ಮಿಂಚು ಎಲ್ಲ ಇತ್ತು, ಕರೆಂಟ್ ಹೋಯಿತು. ಮತ್ತೆ ನಾನು ಜಿಯೋ ಸಿನಿಮಾದಲ್ಲಿ ನೋಡಿದ್ದು. ಮತ್ತೆ ಈಚೆ ನನ್ನ ಈಚೆ ಬದಿಯಲ್ಲಿ ಅಪ್ಪ ಮಲಗಿದ್ದಾರೆ, ಈಚೆ ನಾನು ಮಲಗಿದ್ದೇನೆ. ನಾನು ಬ್ಲೂಟೂತ್ ಆನ್ ಮಾಡಿ ಮ್ಯಾಚ್ ಇಟ್ಟದ್ದು. ಲಾಸ್ಟ್ ಮೂಮೆಂಟ್ ಹೀಗೆ ಆಯ್ತು. ಸೂಪರ್ ಮ್ಯಾಚ್. ಮ್ಯಾಚ್ ಮಾತ್ರ ಅಲ್ಲ, ನಾನು ಲಾಸ್ಟ್ಗೆ ಧೋನಿಯವರು ಸಿಕ್ಸ್ ಹೊಡೆಯುವಾಗ ಅದು ಹೊರ ಹೊರಗಡೆ ಹೋಯ್ತು. ಆ ಸಿಕ್ಸ್ ಹೊಡೆಯುವಾಗ ಮ್ಯಾಚ್ ಹೋಯ್ತಂತ ಅನಿಸಿತು. ಮತ್ತೆ ಮ್ಯಾಚ್ ಬಂತು, ಸೂಪರ್ ಆಗಿತ್ತು. ಇಪ್ಪತ್ನಾಲ್ಕು ರನ್ನಿಗೆ ಗೆದ್ದದು RCB. ಸೂಪರ್ ಆಗಿತ್ತು ಮ್ಯಾಚ್ ಲಾಸ್ಟ್ ವರೆಗೆ.
क्या कमाल की एक comeback स्टोरी रही RCB की। आखिरी गेंद।
एक और प्ले मिस और स्वागत है आपका रॉयल चैलेंजर्स बेंगलुरु क्वालिफायर।
ಅಷ್ಟು ಚೆನ್ನೈ ವಿಕೆಟ್ ಹೋದಾಗ ನನಗೆ ಅಷ್ಟು ಡೌಟ್ ಇರಲಿಲ್ಲ. ಮತ್ತೆ ರಚಿನ್ ರವೀಂದ್ರ ಇದ್ರು, ಅವರು ಒಳ್ಳೆ ಹೊಡಿತಿದ್ರು. ಮತ್ತೆ ರನ್ ಔಟ್ ಆದದ್ದು ಸೂಪರ್ ಆಗಿತ್ತು ಮ್ಯಾಚ್. ನನಗೆ ತುಂಬಾನೇ ಇಷ್ಟ ಆದ ಮ್ಯಾಚ್ ನಿನ್ನೆ ಸಹ. ಈಗ ಸಹ ಮ್ಯಾಚ್ ಆಗ್ತಾ ಉಂಟು. ಈಗ ಹೈದರಾಬಾದ್ ಮತ್ತು ಮತ್ತೆ ಅದಿರ್ಲಿ, ಅದು ಬಿಡಿ, ನಾಳೆದು ಇವತ್ತಿನ ನಿನ್ನೆ ಅದು ಮಾತಾಡುವ. ನಿನ್ನೆ RCB ಮತ್ತು C S K match last moment super ಆಗಿತ್ತು. ಮತ್ತೆ ಫಾಫ್ ಒಂದು ಒಂದು ಕೈಯಲ್ಲಿ ಕ್ಯಾಚ್ ಹಿಡಿದ ಸೀನ್ ಉಂಟು, ಅದು ಫುಲ್ಲು ಗೂಸ್ ಬಂಪ್ಸ್, ಅಷ್ಟು ಖುಷಿಯಾಗಿತ್ತು. ಏನು ಮಾತಾಡುದು ನನಗೆ ಗೊತ್ತಾಗುದಿಲ್ಲ. ನಿನ್ನೆ ಮ್ಯಾಚ್ ಅಷ್ಟು ಫುಲ್ ಖುಷಿ ಆಯಿತು. ನಮ್ಮ ಮನೆಯಲ್ಲಿ ಕರೆಂಟ್ ಒಮ್ಮೆ ಹೋಗುದು ಬರುದು ಬರುದು ಹಾಗೆ ಇತ್ತು. ಕರೆಂಟ್ ಕರೆಂಟ್ ಸರಿ ಇರಲಿಲ್ಲ ನಿನ್ನೆ. ಒಳ್ಳೆ ರೀತಿಯಲ್ಲಿ ಮಳೆ ಬಂದಿದೆ. ನಾನು ಹೇಳಿದಾಗೆ ನಾಲ್ಕು ಗಂಟೆ ಹೊತ್ತು ಮಳೆನೇ ಬರಲಿಲ್ಲ ನಿನ್ನೆ. ಅದು ಒಳ್ಳೆ ರೀತಿಯಲ್ಲಿ ಒಂದು ಪಾಸಿಟಿವ್ ಪಾಸಿಟಿವ್ ವೈಬ್ ಇತ್ತು RCB ಗೆ. Well done boys, R C B.
ಸೋತರು ಗೆದ್ದರು R C B ನಮ್ದೇ, ಕಪ್ಪು ನಮ್ದೇ. ಸೂಪರ್ ಆಗಿತ್ತು ಆ ಮೂಮೆಂಟ್ ಎಲ್ಲ ಸೂಪರ್ ಆಗಿತ್ತು. ನಾನು ಲಾಸ್ಟ್ ಹೋಯ್ತಂತ ಅನಿಸಿತು, ಒಳ್ಳೆ ರೀತಿಯಲ್ಲಿ ರನ್ ಇತ್ತು. ಜಡಜ ಎಲ್ಲ ಸಿಕ್ಸ್ ಹೊಡಿ ಹೋಗಲ್ಲ. ಮತ್ತೆ ಲಾಸ್ಟ್ ಜಡಜ ಎರಡು ಬಾಲ್ ವಿಟರ್ನ್ ಆದ ನಂತರ ಮತ್ತೆ ಫುಲ್ ಖುಷಿ ಆಯ್ತು. ನನ್ನ ತಮ್ಮ ನೋಡ್ಲಿಲ್ಲ ನಿನ್ನೆ ಮ್ಯಾಚ್, ಯಾಕಂದ್ರೆ ಅವನು ಸಿ ಎಸ್ ಕೆ ಫ್ಯಾನ್. ನಮ್ಮೂರಿನಲ್ಲಿ ಹೆಚ್ಚಿನವರು ಸಿ ಎಸ್ ಕೆ ಫ್ಯಾನ್ ಇರುದು, ಆರ್ ಸಿ ಫ್ಯಾನ್ ಕಡಿಮೆ ಇರುದು. ಎಲ್ಲರೂ ನನ್ನ ವಾಟ್ಸಪ್ ಸ್ಟೇಟಸ್ ಅಲ್ಲಿ ಎಲ್ಲರೂ ಅಲ ಗೆದ್ದರೆ R C S K yellow colour ಇರುವುದು, R C B ಕಡಿಮೆ ಇರುದು ನಮ್ಮೂರಿನಲ್ಲಿ. ಅದೇ ರೀತಿ ಆರ್ ಸಿ ಫ್ಯಾನ್ ಇದ್ದಾರೆ ನಮ್ಮೂರಿನಲ್ಲಿ, ತುಂಬಾ ಜನ ಇದ್ದಾರೆ. ಅದು ಸೂಪರ್ ಸೂಪರ್ ಸೂಪರ್. ನಮ್ಮ ತಮ್ಮ ಇದ್ದಾನೆ, ಅಂಕಿತ್ ಜೆ ತಮ್ಮ ಇದ್ದಾನಲ್ಲ, ಅವನು ಸಹ ಸಿ ಎಸ್ ಕೆ ಫ್ಯಾನ್, ಅವನು ಮಲಗಿದ್ದಾನೆ. <laughs> ಓಹ್, ಸೂಪರ್ ಆಗಿದೆ ಮ್ಯಾಚ್, ಅಷ್ಟು ಸೂಪರ್ ಆಗಿತ್ತು ಮ್ಯಾಚ್. ಸೋತರು ಗೆದ್ದರು ಕಪ್ ನಮ್ದೇ ಮಗ. ಅಷ್ಟು ಎಮೋಷನ್ ಆಗಿತ್ತು ನಿನ್ನೆ ಮ್ಯಾಚ್. ಲಾಸ್ಟ್ ವರೆಗೆ ನಾನು ನೋಡಿದ್ದೇನೆ. ಮತ್ತೆ ಅರ್ಧ ಅರ್ಧ ಕರೆಂಟು, ಗುಡುಗು ಮಿಂಚು ಎಲ್ಲ ಇತ್ತು ಅಲ್ಲಿ. ಮ್ಯಾಚ್ ಒಮ್ಮೆ ಮೂವತ್ತೊಂದು ರನ್ ಆಗಿ ಮಳೆ ಬಂತು. ಮತ್ತೆ ಎಂಟು ಇಪ್ಪತ್ತೈದಕ್ಕೆ ಸ್ಟಾರ್ಟ್ ಆದದ್ದು ಮ್ಯಾಚ್. ಮತ್ತೆ ಫುಲ್ ಫಿದಾನೆ ಮ್ಯಾಚ್, ಫುಲ್ ಫಿದಾ ಆಯ್ತು. ಇನ್ನೂರ ಹತ್ತೊಂಬತ್ತು ಹೊಡೆಯುವಾಗ ನನಗೆ ಖುಷಿ ಆಯ್ತು. ಗ್ರೌಂಡ್ ಅಲ್ಲಿ ಒಂದು ಎನರ್ಜಿ ಇತ್ತು, ವಿರಾಟ್ ಕೊಹ್ಲಿನ ಎನರ್ಜಿ ಫುಲ್ ಫಿದಾ. ಫಿದಾ ಅಂದ್ರೆ ಫಿದಾ, ವೈಬೇ ಬೇರೆ ಲೆವೆಲ್. ಸೂಪರ್ ಆಗಿತ್ತು. ನಾನು ನೋಡಿದ್ದು ಟಿವಿಯಲ್ಲಿ, ಆದ್ರೂ ಸಹ ಸೂಪರ್ ಆಗಿತ್ತು ಮ್ಯಾಚ್. ನನ್ನ ಅಣ್ಣ ಆರ್ ಸಿ ಫ್ಯಾನ್, ನಾನು ಆರ್ ಸಿ ಬಿ ಫ್ಯಾನ್, ಮತ್ತೆ ಇಬ್ರು ತಮ್ಮಂದ್ರು C S K fan, yellow fan. Yellow yellow ಇರಲಿ. ಧೋನಿಯವರ ಸಿಕ್ಸ್ ಎಲ್ಲ ಹೊಡೆಯುವಾಗ ಸೂಪರ್ ಆಗಿತ್ತು. ಧೋನಿಯವರ ಲಾಸ್ಟ್ ಇದು ಆಗಿರ್ಬೋದು, ಮ್ಯಾಚ್ ಆಗಿರ್ಬೋದು ಅಂತ ಆಗಿರ್ಬೋದು, ಗೊತ್ತಿಲ್ಲ. ನೆಕ್ಸ್ಟ್ ಇದ್ರೆ ಒಳ್ಳೇದಿತ್ತು, ಯಾಕಂದ್ರೆ ಅವರ ವೈಬೆ ಬೇರಲ್ಲ ಧೋನಿಯವರ. ಸೂಪರ್ ಆಗಿತ್ತು ಮ್ಯಾಚ್. ನಿಮಗೆ ಹೇಗಿತ್ತು ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ನನ್ನ ವೈಬು ಮಾತ್ರ ಹೇಳಿದ್ದು, ಇದೊಂದು ಪ್ಲಾನ್ ಇಲ್ಲದ ಒಂದು ವಿಡಿಯೋ. ನಾನು ಮಾತಾಡಿದ್ದು ಎಂತ ನನಗೆ ಗೊತ್ತಿಲ್ಲ. R C B.